ಆಂಟಿಯಾರ ಹೋಗ್ಯಾನ ಪಗ್ಯಾನ ಎಲ್ಲ ಅದು. ನಾನು ರೊಟ್ಟಿ ಮಾಡ್ತೀನಿ ಬರ್ರಿ, ನೀವು ಒಂದೆರಡು ರೊಟ್ಟಿ ತಿನ್ ಬರ್ರಿ.
ಯಾಕೆ ಬಿ ಇವತ್ತು ಫ್ಯಾಕ್ಟ್ರಿಗೆ ಹೋಗಂಗಿಲ್ಲ ನೀ? ನಾನು ಹೋಗ್ಬಿಟ್ರ ಮತ್ತು ಮನ್ಯಾಗ ಎಲ್ಲ ನೀವು ಒಬ್ಬರ ಮಾಡ್ಬೇಕು. ನೀವು ಬರ್ರಿ, ನಾ ರೊಟ್ಟಿ ಬಡಿತೀನಿ, ಇಬ್ರು ಕೂಡಿ ಹಾಸಿಗೆನ ನೀರ ಹಾಕುನಂತ, ಮನಿ ಪಡಿ ಜೀಡ ತಕೊನಂತ, ಅದೆಲ್ಲ ಮಾಡ್ಕೊಂತೀನಿ ಅಂತ ಹೋಗವ. ಈಗ ಭರ್ಜರಿ ನಿಮ್ಮದು ವ್ಯಾಪಾರ ಇರ್ತೈತಿ, ಹೋಗು, ನಾ ಎಲ್ಲ ಮಾಡ್ಕೊಂತೀನಿ.
ಇಲ್ರಿ,
ಇವ್ರು ಹೇಳ್ಯಾರ ನಾ ಹೆಂಗಾರ ಮಾಡ್ಕೊಂತೀನಂತ, ಮನ್ಯಾಗ ಅತ್ತಿ ಕೂಡ ನೀನು ಕೈ ಜೋಡ್ಸು, ಒಬ್ಬೇಕೆ ಎಷ್ಟು ಮಾಡ್ತಾಳ ಅತ್ತಿ ಅಂದಾರ. ಮತ್ತು ನನಗೂ ಕಣ್ಣಿಲ್ಲ ಕಾಣ್ತತಿ ಎಲ್ಲ ಕಂಡು ನಾ ಹೆಂಗೆ ಹೋಗ್ಲಿ? ಮತ್ತು ಆತು ತಗೋರ್ವ, ಒಂದೆರಡು ರೊಟ್ಟಿ ತಿನ್ನಿ ನೀನು. ಹಿಂದೆಗಡೆ ನಾನು ಬರ್ತಾನಂತ ನೀ ಎಸ್ ರೊಟ್ಟಿ ಬಿಡ್ಯಾಕಂತ ಹಂಗಾದ್ರೆ ಹೊಳಿ ತೊಗೊಂಡು ಹೋಗ್ಬಿಡುನು ಹಾಸಿಗೆನ. ಹ್ಞೂ ರೀ, ಆದ್ರ ಮೊನ್ನೆ ತೊಳೆದು ಹಾಕಿಲ್ಲ ರೀ ಹಾಸಿಗೆನ, ಎಷ್ಟು ಸಲ ನೀರು ಹಾಕೋದು? ಇನ್ನು ಮತ್ತೆ ದೀಪಾವಳಿ, ಇದು ದೀಪಾವಳಿ ಅಂತ ನೋಡ, ದಸರಾ ಮುಗಿಯನ ದೀಪಾವಳಿ ಬಂತು, ಮತ್ತೆ ಆವಾಗೊಮ್ಮೆ ಹಾಸಿಗೆ ನೀರಾಗ ಹಾಕೋದನ್ರಿ. ಈಗ ಮೊನ್ನೆ ಗಣೇಶ ಹಬ್ಬ ಮುಗಿದು ಹೋಗೈತಿ. ಯವ್ವ ಹೌದು, ಮತ್ತೆ ಹಾಕಬೇಕು ಹಾಸಿಗೆ ನೀರಾಗ, ಹಾಕ್ಲಿಕ್ಕಂದ್ರೆ ಹೆಂಗವ? ಈ ಹಬ್ಬ ಹರಿದಿನ ಬಂತಂದ್ರೆ ಹಾಸಿಗೆ ನೀರಾಗ ಹಾಕುದ ಇದು ಹೆಣ್ಮಕ್ಳಿಗೆ ಬಿಡ್ಲಾರ್ದ ಕರ್ಮ ಯವ್ವ.
ಯಾ ಜಮಕಾನ ಪಮ್ಕಾನ ನೀರ ಹಾಕ್ಬೋದ್ರಿ ಆಂಟಿ, ಚಾದಾರ ಪದಾರ. ಇವು ಕೌದಿ ನೀರ ಹಾಕೋದಂದ್ರ ಜಲಮಕ್ಕ ಉರ್ಲ ಬರ್ತತ್ರಿ. ಯಾ ನಮೂನಿ ಅದು ವಜ್ಜ ಹಲ್ಲು ಎಟ್ಟಿರ್ತಾವು, ಏನ್ ಕತಿ, ಒಂದ್ ಕೈಲಿ ಎತ್ತಕ್ಕಾಗಂಗಿಲ್ಲ. ಸುಮ್ಮನೆ ಅವ್ನು ಕೌದಿ ಪೌದಿ ಎದಕ್ಕೆ ಹೊಲಸ್ತೀರೇನೋ ಅಂತಿನ್ನ.
ಕೌದಿ ಒಳಗೆ ಮಕ್ಕೊಳೋದು ನಿದ್ದೆ ಬಲು ತಂಪು ಬಲು ಸಂಪು. ನೋಡ್ತಿಲ್ಲ ನಿಮ್ಮ ಕಾಕ ಕೌದಿನ ಹೊತ್ಕೊಂಡ್ ಮಕ್ಕೊಂತಾನ.
ವಾ, ಅವ್ನ ಹಾಸ್ಕೊಳೋದು ಹೊತ್ಕೊಳೋದು ಅದೆಲ್ಲ ಚಲೋ ಬಿಡ್ರಿ, ಅದ್ರ ಒಗದ್ ಹಾಕೋದ ಗಣಸಿಂತ್ರ. ಯಾ ನಮೂನಿ ವಜ್ಜ ಎಟ್ಟಿರ್ತಾವ್ರಿ ಇವು. ಅವನ ಒಗದ್ ಹಾಕೋ ಹೊತ್ತಿಗೆ ಹೊಟ್ಟೆನ್ ಕೊಳ್ಳು ಭಯ ಬಂದಿರ್ತಾವ.
ಇವತ್ತು ಹಂಗೆ ಮಾಡೋದು ಬೇಡ ಕೃಷ್ಣವೇಣಿ, ಚಕಡೆ ಹಾಕೊಂಡು ಹೋಗುನು. ಚಕಡೆ ಹಾಕೊಂಡು ಹೋಗಿ ಒಟ್ರುನು ಕರ್ಕೊಂಡು ಹೋಗುನು. ನಿಮ್ಮ ಕಾಕನ, ನಿಮ್ಮ ಅಣ್ಣನ ಮತ್ತು ರಾಮ್ಯಾನ ಒಟ್ರು ಕರ್ಕೊಂಡು ಹೋಗುನು. ಯವ್ವ ಗಂಡಸರು ಹಿಂದೆ ಹಾಕ್ಲಿ ಕೌದಿನ, ನಮ್ಮ ನೀಗ್ಲಾರ್ದ ಮಾತು.
ಅಯ್ಯೋ, ನಾವು ಕರೆದ ತಕ್ಷಣ ಗಂಡ್ಮಕ್ಳು ಬಂದ ಬಿಡ್ತಾರನ್ರಿ.
ಅಯ್ಯ ನೋಡಕಂತಿ ಬಾ, ಒಟ್ರನ್ನ ಹೆಂಗೆ ಕರೆಸ್ತೀನಿ ನೋಡು.
ಏನು ಪ್ಲ್ಯಾನ್ ಮಾಡಕತ್ತೀರೋ ಏನೋ.
ಏನಾರ ಒಂದು ಮಾಡ್ಬೇಕು ಬೇ. ಎಲ್ಲ ನಾವು ಮಾಡೋದಂದ್ರ ಭಾಳ ಸಿಂತ್ರ ಐತಿ.
ಮೊನ್ನೆ ನಾಗರ ಪಂಚಮ್ಯಾಗ ಒಟ್ಟು ಜೀಡ ಪಾಡ ತೆಗೆದಿವು, ಮತ್ತು ಗಣೇಶ ಹಬ್ಬದಾಗನು ಒಟ್ಟು ಜೀಡ ಪಾಡ ತೆಗೆದಿವು. ಅಲ್ಲಿ ನೋಡ್ರಿ ಯಾ ನಮ್ಮನಿ ಜೀಡ್ಗಟ್ಟತಿ ಮನಿ.
ಇವು ಹಳೆ ಕಾಲದ ಮನಿನ ಹಿಂಗೆ ಬಿಡೆಯವ್ವ. ಅಯ್ಯೋ ನನ್ನ ತಿರುಗಟ್ಟು ಬೆಂಕಿ ಹತ್ತಲಿ, ಉತ್ರಿ ಬಿಸಿಲು ಹೊಂಟೈತಲ್ಲಿ ಯವ್ವ. ಉತ್ರಿ ಬಿಸಿಲಿಗೆ ರೇಷ್ಮೆ ಸೀರೆ ಹೊರಗೆ ಹಾಕ್ಬೇಕಿತ್ತು, ಹಾಕ್ಲೇ ಇಲ್ಲ ನೋಡು. ಏ ತಂಗಿ, ಇವತ್ತು ನಿಚ್ಚಳ ಬಿಸಿಲು ಬಿದ್ದತಿ, ಬಡಾ ಬಡ ಅವ್ನೊಟ್ಟು ಸೀರೆ ಒಂದು ಚಾಪೆ ಹಾಕ್ಯಾಕೆ ಒಟ್ಟು ರೇಷ್ಮೆ ಸೀರೆ ತೆಗೆದು ಹಾಕಿಬಿಡು ಬಿಸಿಲಿಗೆ.
ಅಯ್ಯೋ, ಉಳ್ಕೆದ್ ಬಿಸಿಲಿಗೆ ಯಾಕೆ ಹಾಕ್ಬಾರ್ದ್ರಿ? ಉತ್ತರ ಬಿಸಿಲಿಗೆ ಯಾಕೆ ಹಾಕ್ಬೇಕು?
ಬಿಸಿಲು ಇರ್ತತಿ, ಆದ್ರ ಒಂಥರ ಬಿಸಿಲು ಇರ್ತತಿ ತಂಗಿ. ಇದು ಬ್ಯಾರೆ ಬಿಸಿಲು ಹಂಗಲ್ಲ, ಇದು ಉತ್ತರಿ ಬಿಸಿಲು. ಅದಕ್ಕೆ ರೇಷ್ಮೆ ಸೀರೆ ಹಾಕ್ಬೇಕು ಅನ್ನೋದು. ಬ್ಯಾರೆ ಬಿಸಿಲು ಹಾಕಿದ್ರೆ ಎಲ್ಲ ಇದನ್ನ ಬ್ಯಾಗ ಕೋಳಿ ಹೇಳಿ ಆಗಿ ಹೋಗ್ಬಿಡ್ತಾವ ಇವ. ಇದು ನೋಡು ಒಂಥರ ತಂಪು ತಂಪು ಇರ್ತತಿ, ತೀರಾ ಬಿಸಿಲೆಲ್ಲ ಚೊಕ್ ಇರ್ತತಿ, ಆದ್ರೆ ತಂಪಾಗಿರ್ತತಿ, ತೀರಾ ಅಷ್ಟು ಇದು ಇರಂಗಿಲ್ಲ ಬಿಸಿಲು. ಅದಕ್ಕೆ ಉತ್ತರಿ ಬಿಸಿಲಿಗೆ ಸೀರೆ ಹಾಕ್ಬೇಕು, ರೇಷ್ಮೆ ಸೀರೆ ಅನ್ನೋದು. ತಬಡ ಒಂದ್ ಎರಡು ರೊಟ್ಟಿ ತಿನ್ನು, ಬಿಸಿಲಿಗೆ ಹಾಕ್ಬಿಡುನಂತ. ಕೃಷ್ಣವೇಣಿ, ಏಯವ್ವ ಬಾರೇಯವ್ವ, ನೋಡಿಲ್ಲಿಗ ಈಕೆ ಬೇಕೀಗ ಹೊಲಸು ರಮರಾಡಿ ಎಬ್ಸಿಲ್ ನೋಡು ಬಾ ಇಲ್ಲಿ. ಊಟಕ್ಕೆ ಕುಂದ್ರಬೇಕು ಅನ್ನೋ ಹೊತ್ತಿಗೆ ನಮ್ಮ ಜಾನವಿ ಪುಟ್ಟ ಹಿಂಗತಿ ಎಬ್ಬಿಸಿ ಬಿಡ್ತಾಳ ನೋಡು. ತಡ್ರಿ ಆಂಟಿಯಾರು, ಹೊಳ್ ಬಂದು ಊಟ ಮಾಡ್ತೀನಂತ. ಹ್ಞೂ, ಒಟ್ಟು ಸ್ವಚ್ಛ ಮಾಡಿ ಬರ್ತೀನಿ. ಯವ್ವ, ನಮ್ದು ಏನಾರ ಹಬ್ಬ ಹರಿದಿನ ಬರಾಕತ್ತು ಅಂದ್ರೆ ರೊಟ್ಟಿದೊಂದು ಸಡಗರನ ರೀ. ಯಾಕಂದ್ರ ನಮ್ಮ ಮನ್ಯಾಗ ರೊಟ್ಟಿ ಇಲ್ಲಾರ್ದ ಮುಂದಿನ ಕೆಲಸನೇ ಇಲ್ಲ. ಈ ಹಬ್ಬ ಹರಿದಿನ ಬರಾಕತ್ತು ಅಂತ ಎಳ್ಳ ರೊಟ್ಟಿ ಬಡ್ದಿಡ್ಬೇಕ್ರಿ ನಾವು. 9 ದಿನ ಹಾಕೊಂಡು ದೀಪ ಹಚ್ಬೇಕಲ್ಲ ನಾವು. 9 ದಿನ ಬ್ಯಾಳಿ ಹಾಕಿ ಹೋಳ್ಗೆ ಮಾಡ್ಬೇಕ್ರಿ. 9 ದಿನ ನಾವು ರೊಟ್ಟಿ ಮಾಡುವಂಗಿಲ್ಲ, ಒಲಿ ಮ್ಯಾಗ ಹಂಚು ಪಂಚು ಇಡುವಂಗಿಲ್ರಿ, ಹಿಂಡಿ ಪಂಡಿ ಅರಿಯುವಂಗಿಲ್ಲ ನಾವು. ಮತ್ತು ಇವು ಕುಟ್ಟುದು ಇವು ಯಾವುದು ಮಾಡಂಗಿಲ್ರಿ ನಾವು. ಎಲ್ಲ ಈ ಆಮಾಸನರೊಳಗೆ ಒಟ್ಟು ಮಾಡ್ಕೋಬೇಕು. ಯವ್ವ ಏನು ಕೇಳ್ತೀರಿ, ನಮ್ಮದು ಬಾಳೆ ಬಾ ಸುದ್ದಿಲ್ರಿ ಯವ್ವ, ಗಣಾಲಿಗಾಡ್ರಿ ನಮ್ದು. ಅತ್ತಿ ಬಾರೆ ಸಣ್ಣಕ್ಕ ಮುಟ್ಗೆ ಮಾಡ್ಕೊಡ್ಲೇನೇವ? ಅತ್ತಿ ಬ್ಯಾಡ್ರಿ ಅತ್ತಿ, ನನಗೆ ವಾಂತಿ ಅದು ಹಾಕಿದ್ದೀನೇ ಇಲ್ಲ, ಆದರೂ ನಿಮ್ಮೆಲ್ಲರ ಹತ್ರ ಸುಳ್ಳು ಹೇಳಿದೆ ನಾನು. ನನಗೇನೂ ತ್ರಾಸ ಹಾಕಿದ್ದಿಲ್ಲ, ಆದರೂ ಸುಳ್ಳು ಹೇಳಿದ್ ನಾನು. ನೀವು ಇವ್ರ ಹತ್ರ ಅದನ್ನೆಲ್ಲ ಯಾಕೆ ಹೇಳಿಲ್ಲ? ಡಾಕ್ಟ್ರು ಹಂಗೆ ಅಂದಾರಪ್ಪ ಅಂತ ಯಾಕಂದ್ರಿ ಅತ್ತಿ? ನೀವು ಹೇಳ್ಬೋದಿತ್ತಲ್ಲ ಇವ್ರ ಮುಂದೆ. ನಾ ಮಾಡಿದ್ದು ತಪ್ಪಂತ ಗೊತ್ತಿದ್ರು ಇವ್ರ ಮುಂದೆ ಹೇಳಿಲ್ಲ ನೀವು. ಹೋಲ್ ಬಿಡವ, ಅದನ್ನ ಯಾಕೆ ಈಗ ಮಾತಾಡಕತ್ತಿ? ಅತ್ತಿ ನಾ ಮಾಡಿದ್ದು ತಪ್ಪಾಗೈತ್ರಿ, ನನಗೆ ಕ್ಷಮಿಸ್ರಿ. ನೋಡುವ, ನೀ ಮಾಡಿದ್ದು ತಪ್ಪಂತ ನಿನಗೆ ಗೊತ್ತಾತಲ್ಲ, ಮುಗೀತು ಸಾಕು ಅಲ್ಲಿಗೆ. ಆದ್ರೆ ನಿನಗೆ ಬ್ಯಾಸರ ಆಗೈತಿ ಅಂತ ಹೇಳಿದ್ದೆ ಅಂದ್ರೆ ನನಗೇನು ಅನಿಸ್ತಿದ್ದಿಲ್ಲ. ಅದು ಬಿಟ್ಟು ಈ ನೆಪ ಹೇಳ್ಬಾರ್ದಿತ್ತು. ನನ್ನ ಮಗನ ಮುಂದೆ ನಾ ಹೇಳ್ಬೋದಿತ್ತು ಇದನ್ನ, ಯಾಕೆ ಹೇಳಿಲ್ಲ ಹೇಳು? ಮಗಗ ಸೊಸಿಗೆ ಜಗಳ ತಂದಿಟ್ಟು ಮೋಜು ನೋಡು ಅತ್ತಿ ನಾನಲ್ಲವ. ಆದ್ರೆ ನೀ ಸುಳ್ಳು ಹೇಳಿದಲ್ಲ, ಅದು ತಪ್ಪು. ಯಾಕ ಅತ್ತಿ ನನಗೆ ಬ್ಯಾಸರ ಆಗತ್ರಿ ಕೆಲಸ ಮಾಡಾಕ, ನನಗೆ ಆಗಂಗಿಲ್ರಿ ಅಂದ್ರೆ ಯಾಕೆ ನಾ ಮಾಡ್ತಿದ್ದಿಲ್ಲನವ? ಅದಕ್ಕಂತೇಳಿ ಇಷ್ಟು ಸುಳ್ಳು ಹೇಳುದಾ? ನೋಡುವ, ಸುಳ್ಳು ಮ್ಯಾ ಸುಳ್ಳು ಹಿಂಗೆ ಹೇಳ್ಕೊಂತ ಹೊಕ್ಕಿ. ಈಗ ನಾವು ನಂಬ್ತೀವಿ, ಮುಂದೆ ಏನಕ್ಕೇನಾರ ಆತಂದ್ರ ಅಯ್ಯ ಸುಳ್ಳು ಹೇಳ್ತಾಳ ಬಿಡಾಕಿ ಅಂತ ಅನ್ಸಂಗಿಲ್ಲನ? ನಿನಗೆ ಅದು ಆಗಿತ್ತಂದ್ರು ಏನ ಜಡ್ಡು ಜಾಪತ್ರೆ ಬರ್ಲಿ ಏನ ಆಗಿತ್ತಂದ್ರು ಅಯ್ಯ ಹುಡಿ ಸುಳ್ಳು ಹೇಳ್ತೈತಿ ಬಿಡ ಅದಕ್ಕೇನೈತಿ ಅನ್ನೋ ಹಂಗೆ ಮಾಡಬಾರ್ದವ. ಏನ ಇದ್ರು ಬಾಯಿ ಬಿಟ್ಟು ಮಾತಾಡಕ್ ಕಲಿಬೇಕು, ಹಂಗತಿ ಸುಳ್ಳು ಅನ್ಸೊಟ್ಟು ಅಂತ ಹೇಳಬಾರ್ದು. ಆಯ್ತು ರೀ ಅತ್ತಿ, ನನಗೂ ನಿನ್ನೆ ಅನಿಸ್ತು, ಬೇರೆ ಯಾರಾಗಿತ್ತಂದ್ರ ಗಂಡ ಹೆಂಡತಿ ನಡುವು ಜಗಳ ಹಚ್ಚಿಟ್ಟು ಬಿಡ್ತಿದ್ರು. ನಂದು ತಪ್ಪಾಗೈತ್ರಿ ಅತ್ತಿ, ನಾ ಸುಳ್ಳು ಹೇಳಬಾರ್ದಿತ್ತು. ತಪ್ಪು ಮಾಡೋದು ಮತ್ತು ಹಿಂದೆಗಡೆ ತಪ್ಪಾತ್ರಿ ಅಂತ ಕ್ಷಮೆ ಕೇಳೋದು, ಅದು ಹೊಳಮಳ ಮಾಡೋದು ಚಂದ ಅಲ್ವಾ. ಒಮ್ಮೆ ತಪ್ಪು ಮಾಡಿರ್ತಿಲ್ಲ, ಅದನ್ನ ತಿದ್ಕೊಂಡು ಒಳ್ಳೇದಾನೆ ನಡಿಬೇಕು. ಹೊಳ ಮಳ ತಪ್ಪಾಗೈತಿ ಅಂತ ಕೇಳೋದು, ಹೊಳ ಮಳ ತಪ್ಪು ಮಾಡೋದು ತಪ್ಪು ತಂಗಿ. ಅತ್ತಿ ನಾ ಇಷ್ಟೆಲ್ಲ ಮಾಡಿದ್ರು ನಾನು ಬಾಣೆತನ ಮಾಡ್ತೀನಿ ಅಂದ್ರಲ್ಲ ನೀವು. ನಾ ಯಾವತ್ತೂ ನೀನು ಸಸಿ ಥರ ನೋಡೇ ಇಲ್ಲಲ್ಲ. ನೀನು ನಮ್ಮ ವೀಣಾ ಕರಗತೆ ಅಂತೇಳಿ ಅನ್ಕೊಂದಿನವ ನಾನು. ನಾ ಏನ ಮಾಡಿದ್ರು ಅತ್ತೆ ಅನ್ಸ್ಕೊಂತೀನವ ನಿನಗೆ. ತಾಯಿ ಮಾಡ್ದಂಗೆ ನಾ ಆಗುತ್ತನ? ಇಲ್ರಿ ಅತ್ತಿ, ನಾ ಮಾಡೋದು ದೊಡ್ಡ ತಪ್ಪು ಅಂತ ನನಗೆ ಅರ್ಥ ಆಗೈತ್ರಿ ಅತ್ತಿ. ನನ್ನ ತಪ್ಪಾಗೈತ್ರಿ ಅತ್ತಿ, ಕ್ಷಮಿಸ್ಬಿಡ್ರಿ. ಇನ್ ಮ್ಯಾಗಿದ್ದ ಈ ತಪ್ಪು ಮಾಡಂಗಿಲ್ರಿ ಅತ್ತಿ. ಇನ್ ಮ್ಯಾಗಿದ್ದ ನೀವು ಹೇಳ್ದಂಗೆ ಕೇಳತ್ತೀನಿ ರೀ ಅತ್ತಿ. ನಾ ಎಂದೂ ಬೇರೆ ಅತ್ತಿಗಳ ಗತಿ ನನ್ನ ಸೊಸಿ ನಾ ಹೇಳ್ದಂಗೆ ಕೇಳಿ ಅಂತ ಎಂದೂ ಅನ್ಕೊಂಡಿಲ್ವ ನಾನು. ನೀವು ಒಟ್ರು ಚಂದಾಗಿರ್ಬೇಕು, ಚಂದ ಹೊಂದ್ಕೊಂಡು ಹೋಗ್ಬೇಕು. ಮನೆಯವ್ರ ಕೈಲಿ ಬಟ್ಟೆ ಮಾಡಿ ತೋರ್ಸ್ಕೊಳಕ್ ಹೋಗ್ಬೇಡ. ನೋಡು ಸಾನಾಕಿ ಹೆಂಗದ ನೋಡು ಅಂತ ಅನ್ಸ್ಕೊಳಕ್ ಹೋಗ್ಬೇಡ. ನೋಡು ಕೃಷ್ಣವೇಣಿ ಎಲ್ಲರ ಕೈಲಿ ಹೌದೌದು ಅನ್ನಿಸ್ಕೊಂತಾಳೆ. ಯಾಕೆ ಹೇಳು? ಆಕಿ ಮನಸ್ನ್ಯಾಗ ಹೊಟ್ಟೆ ಏನು ಇಟ್ಕೊಳಂಗಿಲ್ಲ. ಅದು ಏನು ಇರ್ತೈತಿ ದಡ ದಡ ಅಂದ್ ಬಿಡ್ತಾಳೆ. ಹಾಂ, ತನಗೆ ಬ್ಯಾಸರ ಆತಿಲ್ಲ ಬ್ಯಾಸರ ಆಗೈತೆ ಅಂತ ಹೇಳ್ಬಿಡ್ತಾಳೆ. ಸುಳ್ಳು ಒಂದು ಸೊಟ್ಟು ಅಂತ ಹೇಳಕ್ ಹೋಗಂಗಿಲ್ಲವ. ಆಕಿ ಕರೀನ ಹೇಳ್ತಾಳ. ಹಿಂಗಾಗಿ ಮನೆಯವ್ರು ಎಲ್ಲರೂ ಆಕಿನ ಇಷ್ಟಪಡ್ತಾರ. ನೀನು ಹಂಗ ಇರು. ಇನ್ನೊಂದು ಸಾನಕ್ಕ ಹೊಳಮ ತಪ್ಪು ಮಾಡಿ ತಪ್ಪು ಮಾಡೇನಿ ತಪ್ಪು ಮಾಡೇನಿ ಅಂತ ಪದೇ ಪದೇ ಹೇಳಕ್ ಹೋಗ್ಬೇಡವ. ತಿದ್ಕೊಂಡ್ ನಡಿ ಸಾಕು. ಮನ್ಯಾಗ ಹಿರಿಯರೆಲ್ಲ ಇರ್ತಾರ, ಅವರಿಗೆ ದಡ ದಡ ಮಾತಾಡಕ್ ಹೋಗ್ಬೇಡವ. ಈಗ ನೋಡು ಮಾನ್ಯ ಅತ್ತಿಯರಿಗೆ ಹಂಗೆ ದಡಗ್ನ ಮಾತಾಡ್ಬಿಟ್ಟೆ, ಅವ್ರ ಮನ್ಸಿಗೆ ಎಷ್ಟು ತ್ರಾಸ ಆತು. ಹಿರಿಯರು ಏನಾರ ಒಂದು ಹೇಳ್ತಿರ್ತಾರ ಅಂದ್ರ ಅದ್ರಾಗ ಒಂದು ಅರ್ಥ ಇರ್ತತಿ. ಅವರೆಲ್ಲ ತಿಳಿದಾರ ಇರ್ತಾರ. ಎದಕ್ಕೆ ಹೇಳಿದ್ರ ನಾನು ತಡಿ ಹ್ಞೂ ಅಂದಾರ ನೋಡೋಣ ಅನ್ಬಕ, ನೀ ಅದನ್ನು ಅನ್ನಂಗಿಲ್ಲ.
ಅತ್ತಿ, ನೀ ಯಾವತ್ತೂ ತಪ್ಪಾಗಂಗಿಲ್ಲ. ನಾನು ಎಲ್ಲರ ಜೊತೆ ಚಂದ ನಡ್ಕೊಂಡು ಹೋಗ್ತೀನಿ ರೀ. ನಿನ್ನೆ ನೀವೆಲ್ಲ ಮಾತಾಡ್ಕೊಳೋದು ನಾ ಕೇಳಿಸ್ಕೊಂಡೇನಿ ರೀ. ನಾನು ಮಾಡೋದು ತಪ್ಪಂತ ಗೊತ್ತಾತು. ನನ್ನ ಮ್ಯಾಲೆ ಇವ್ರ ಪ್ರೀತಿ ಇಲ್ಲ ಅಂತ ಅನ್ಕೊಂಡಿದ್ದೆ. ಇವರು ನನ್ನ ಮ್ಯಾಲ ಭಾಳ ಪ್ರೀತಿ ಅದಾರ ರೀ.
ಅದ ಬೇ ತಿಳ್ಕೊಂಡು ನಡಿಬೇಕು. ಹಾಂ, ತೆಕ್ಕಿ ಬಿಡ್ಕೊಂಡು ಅಡ್ಡಾಡಿದ್ರೆ ಅಟ್ಟ ಪ್ರೀತಿ ಅಲ್ಲೇವ. ಕೆಲವೊಬ್ರು ಸ್ವಭಾವಗಳು ಹೆಂಗಿರ್ತಾವು ಅದನ್ನ ನೋಡ್ಕೊಂಡು ಹೊಂದ್ಕೊಂಡು ಹೋಗ್ಬೇಕು. ಈಗ ಗುಂಡ್ಯಪ್ಪನ ಹೆಂಡತಿ ಹಂಗತಿ ಅದಾರ ಅಂದ್ರೆ ನನ್ನ ಮಗನು ಹಂಗೆ ಇರ್ಬೇಕ ಅಂತ ಏನಿಲ್ಲ. ಈಗ ಒಬ್ರಂಗ ಒಬ್ರು ಇರಂಗಿಲ್ಲ ಬಿ. ಈಗ ನಿನ್ನಂಗ ನಾ ಇಲ್ಲ, ನನ್ನಂಗ ನೀ ಇಲ್ಲ. ಆದ್ರೆ ಹೊಂದ್ಕೊಂಡು ಹೋಗೋದು ಕಲೀರಿ ಅಂತ ಹೇಳ್ತೀನಿ ಅಷ್ಟ ನೋಡುವ. ಇನ್ನು ನಾವು ಏನಾರು ತಪ್ಪು ಮಾಡಿದ್ವಿ ಅಂದ್ರೆ ಅತ್ತಿಯಾರ ನೀವು ಹಿಂಗತಿ ತಪ್ಪು ಮಾಡಿದ್ರಿ ಅಂತ ಹೇಳು. ನಮ್ಮ ಪ್ರಶ್ನೆ ಮಾಡುವ ಅಧಿಕಾರ ಇರ್ತೈತಿ, ಕೇಳು ನಮ್ಮನ್ನ. ನಿನ್ನ ಗಂಡನೂ ಕೇಳು, ಮನೆಯವ್ರನ್ನ ಎಲ್ಲರನ್ನೂ ಕೇಳು, ಇಂಥ ತಪ್ಪು ಮಾಡ್ರಿ ನೀವು ಅಂತೇಳಿ. ಅದು ಬಿಟ್ಟು ಸುಮ್ಮ ಸುಮ್ಮನೆ ಜಗಳ ಮಾಡ್ಕೊಂಡು ಇರೋದು ಚಂದಲ್ಲ ನನ್ನ ಸೊಸೆಯ.
ಆಯ್ತತ್ತಿ. ಅತ್ತಿ, ನಾ ಏನು ದಗ್ದ ಮಾಡಲಿ?
ಏನು ಮಾಡೋದು ಬೇಡ. ವಜ್ಜ ಪಜ್ಜ ಎತ್ತಕ್ಕೆ ಹೋಗ್ಬೇಡ. ಅಲ್ಲಿ ಕೃಷ್ಣವೇಣಿ ಸೀರೆ ಅದು ಹರ್ವಾಕತ್ತಾಳ, ಒಂದಿಟ್ಟು ನೀನಾಟು ಹೋಗಾಕಿ ಒಂದಿಟ್ಟು ಇದನ್ನು ಹೆಲ್ಪ್ ಮಾಡಿ ಹೋಗ್ಯಾವ. ಯಾವಾಗ ಕೃಷ್ಣವೇಣಿ ಒಟ್ರ ಸೀರೆ ಇಸ್ಕೊಂಡು ಹಾಕಿದ ಅಯ್ಯವ?
ಹ್ಞೂ ರೀ, ಒಟ್ಟು ಸೀರೆ ಹಾಕೋರೊಳಗ ಸಾಕು ಸಾಕಾಗಿ ಹೋತ್ರಿ.
ಒಂದಿಟ ನೋಡ್ಕೊಂತ ಇಲ್ಲೇ ಕುಂದ್ರಿ ಯವ್ವ. ಮತ್ತೆ ಯಾವಾಕ್ಯಾರ ಬಗಲಾಗ ಒಂದು ಸೀರೆ ಹೊತ್ಕೊಂಡು ಹೋಗ್ಯ, ರೇಷ್ಮೆ ಸೀರೆ ಮೊದ್ಲೇಕ.
ಎಣ್ಣೆ ಯಾರು ಇಲ್ಲ ಬಿಡ್ರಿ ಆಂಟಿಯಾರ.
ಹೋದ ವರ್ಷ ಹಿಂಗ ಉತ್ತರಿ ಬಿಸಿಲಿಗೆ ಹಾಕಿದ್ನಿಯವ ಸೀರೆನ. ಹಾಂ, ಒಳಗೆ ಹೋಗಿ ಹೊಳ ಬರೋಳಗ ಒಂದು ಸೀರೆ ಬಗಲಾಗ ಇಟ್ಕೊಂಡು ಹೋಗ್ಬಿಟ್ಟ. ಯಾಕೆ ಹೋದ್ಲ ಏನಕ್ಕಿ? 3000 ರೂಪಾಯಿ ಸೀರೆ ಯವ್ವ, ರೇಷ್ಮೆ ಸೀರೆ.
ಹಿಂದೆಗಡೆ ಇವನ್ನ ನೋಡಿಲ್ಲ, ಚಂದಾಗ ಬಿಚ್ಚಿ ಹಾಕಿಬಿಡು ಸೀರಿನ.
ಅಂದಂಗ ಈ ಬಿಸಿಲಿಗೆ ಯಾಕೆ ಹಾಕಾರಿ ಸೀರೆನ?
ರೇಷ್ಮೆ ಸೀರೆ ನುಸಿ ಹತ್ತಬಾರ್ದಂತೇಳಿ ಗಾ ಹಿಂಗತಿ ಹಾಕಾರವ ಉತ್ತರಿ ಬಿಸಿಲಿಗೆ. ಈತ ನಮ್ಮ ಕಡೆ ಹಾಕಾರವ, ಬೇರೆ ಕಡೆ ಏನು ಹಾಕಾರ ಬಿಡ್ತಾರೋ ಗೊತ್ತಿಲ್ಲ. ಬರ್ರಿ ಊಟ ಮಾಡೋನು. ಹಂಗ ರೇಷ್ಮೆ ಸೀರೆ ಹಾಳಾಗ್ಬಾರ್ದು ಅಂತಂದ್ರ ಏನು ಮಾಡ್ಬೇಕು ಗೊತ್ತನ್ರಿ? ಲವಂಗ ಇರ್ತಾವಲ್ರಿ, ಅವನ್ನ ತೆಳ್ಳನ ಮಲ್ಲ ಅರ್ಬ್ಯಾಗ್ರಿ ರೇಷ್ಮೆ ಸೀರೆಯಾಗ ಹಾಕಿಡ್ಬೇಕ್ರಿ. ಅಂದ್ರೆ ಏನೋ ಗಂಟು ಕಟ್ಟಿ ಇಡ್ಬೇಕ್ರಿ. ಮತ್ತು ರೇಷ್ಮೆ ಸೀರೆನ ಯಾವಾಗಲೂ ಹಂಗೆ ಇಡಬಾರ್ದ್ರಿ. ಒಂದು ತೆಳ್ಳನ ಅರ್ಬ್ಯಾಗ, ಕಾಟನ್ ಅರ್ಬ್ಯಾಗ ಅವ್ನ ಹಾಕಿ ಹಿಂಗೆ ಸುಳ್ಳಿ ಸುತ್ತಿ ಇಡ್ಬೇಕ್ರಿ. ಅಂದ್ರೆ ರೇಷ್ಮೆ ಸೀರೆ ಭಾಳ ದಿನ ತಾಳ್ಕಿ ಬರ್ತಾವ್ರಿ. ನಾವು ಅಂಕ್ರಿ ಹಿಂಗೆ ಮಾಡ್ತೀವಿ ನೋಡ್ರಿ. ಇವು ಡಾಂಬರ್ ಗುಳಿಗೆ ಪಾಂಬರ್ ಗುಳಿಗೆ ಅಂತಾರ ಬಿಡ್ರಿ. ಡಾಂಬರ್ ಗುಳಿಗೆ ಹಾಕಿದ್ರ ಅದು ಸೀರೆ ಬರೀ ಅದ್ರ ವಾಸನೆ ನಾರ್ತತಿ. ನಾವೇನು ಹಂಗತಿ ಮಾಡಂಗಿಲ್ಲ. ಟಜರ್ಯಾಗ ಒಂದು ಡಾಂಬರ್ ಗುಳಿಗೆ ಒಗ್ದಿರ್ತೀವ್ರಿ, ಇಲ್ಲ ಅಂತಲ್ಲ. ನಿಮ್ಮ ಕಡೆ ಉತ್ತರಿ ಬಿಸಿಲಿಗೆ ಯಾರ್ಯಾರು ಹಿಂಗತಿ ರೇಷ್ಮೆ ಸೀರೆ ಬಿಸಿಲಿಗೆ ಹಾಕಿರಿ ನಮ್ಗೊಟ್ಟು ಹೇಳ್ರಿ. ಯಾವ ನಿಮ್ಮ ಕಾಕ ಬರೋರೊಳಗ ಗಾ ಇವನಷ್ಟು ಸೀರೆನ ಮಡಿಚಿ ತೆಗೆದಿಟ್ಬಿಡು. ಇಲ್ಲ ಅಂದ್ರೆ ನಾ ಇಟ್ಟುಕೊಂಡ ಸೀರೆ ಅದಾವು, ಮತ್ತೆ ಸೀರೆನೇ ಇಲ್ಲ ಅಂತೀರಿ ಅಂತೇಳಿ ಅಂತಾನ.